ಅಯ್ಯೋ ಬೆತ್ತೆಮ್ಮ, ಸುಮಾರು ಹೊತ್ತಾಯ್ತೇನೋ ಬಂದು. ಹ್ಞೂ, ಕಾಯಿಸ್ಬಿಟ್ಟೆ. ಅಯ್ಯೋ ಇಲ್ಲ ಕಣ್, ಸುಮ್ಕಿರಿ, ಈಗ ಒಂದ್ ಸ್ವಲ್ಪ ಹೊತ್ತಾಯ್ತು ಕದ್ ಬಂದು. ಅವಳೆಲ್ಲಿದ್ದಳು ಮಗ? ಅವಳು ಬರ್ನಿಲ್ವಾ ಗಂಗೆ? ಅಯ್ಯೋ, ಉಣ್ತಾ ಕುಂತಿದ್ಲ, ಇವ್ರು ಬಂದು ಹಂಗಂದ್ರು, ಹಿಂಗೆ ಬೀತ್ಯಮ್ಮರೆಲ್ಲ ಬಂದವ್ರೆ ಅಂತ. ಆಗ ನಂದು ಉಂಡಾಗಿತ್ತು, ಅವಳು ಇನ್ನೂ ಎದ್ದು ಬತ್ತಿದ್ಲು. ಉಂಡನೇ ಅರ್ಧಂಬರ್ಧ ಬಿಟ್ಬಿಟ್ಟು ಅದಕ್ಕೆ ಉಣ್ಕೊಂಡು ಬೋವ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದೆ ಕಣ್ ಬಿತ್ತೆಮ್ಮ. ಹ್ಞೂ, ನಿಮ್ಮ ಅಣ್ಣನ್ನು ಕುಣ್ಸ್ಕೊಂಡ್ಲು ಪಾಪ ಇವಳು ಚೆನ್ನಾಗ ಬಣ್ಣ ಬೋಂಡ ತಿನ್ನೋ ತಿನ್ನೋ ಅಂದ್ಬಿಟ್ಟು ಕುಣ್ಸ್ಕೊಂಡೆ ಬಿಟ್ಲು ಅತ್ತಾಗೆ. ತಿನ್ಬಿಟ್ಟು ಬರ್ಲ ಹಾಕಿ ತಳಾಕಿ ಇಲ್ಲೇನು ಮಾಡ್ತಿದ್ರು ಬಂದು. ಅಯ್ಯೋ, ಏನು ಬಂದಾಗೆಲ್ಲ ಜೀವ ತೆಗಿತಾಳೆ. ಕೆಂಪಿ ಬಂದ್ರು ಹಂಗೆ ಚೆನ್ನಾಕ. ಹ್ಞೂ, ಏನಾರು ಮಾಡಬೇಕು, ಕರಿಬೇಕು, ಇಕ್ಬೇಕು, ಅಲ್ಲಿಗಂಟು ಸಮಾಧಾನ ಆಯ್ಕಿಲ್ಲ. ಅಯ್ಯೋ, ಬಾವಣೆ ಗವಳೆಕ ಸುಮ್ಕಿರಿ ಚೆನ್ನಾಕ ಪಾಪ. ಅವಳು ಮಾತ್ರ ನಮ್ಮ ಮನೆಗೆ ಬರೋಕಿಲ್ಲ, ಎಲ್ರೂ ಕರೆದು ಬಾವಣಿಸೋದು ಮಾತ್ರ ಮಾಡ್ತಾಳೆ. ಅಯ್ಯೋ ಬಿತ್ತೆಮ್ಮ, ಅವಳಿಗೆ ಒಸಿ ಅಲ್ಲ ಇಲ್ಲಿ ಸುಮ್ಕಿರಿ, ಭಾಳ ವರ್ತಕನ್ ಬಿತ್ತೆಮ್ಮ. ಎಷ್ಟು ಮಕ್ಳು ಅವ್ರಿಗೆ? ಒಂದೇ ಹೆಣ್ಣು, ಒಂದೇ ಹೆಣ್ಣು ಕಣ. ಓಹೋ, ಪರವಾಗಿ ಒಂದು ಕ್ಯಾಪ್ಲೇಷನ್ ಮಾಡಿಸ್ಕೊಂಡಿದಾರೆ. ಒಂದಯ್ಯೋ ಎರಡಿದ್ದು, ಒಂದು ಹೆಣ್ಣು ಒಂದು ಗಂಡಾಗಿ, ಒಂದು ಗಂಡು ಏನೋ ಆಪ್ರೇಷನ್ ಮಾಡಿಸ್ಕೊಂಡ್ಮೇಲೆ ಒಂದು 2 ವರ್ಷ ಕಂಟ್ಲು ಇತ್ತು, ಸುಮಾರಾಗಿ ಅಜ್ಜಿ ಆಗ್ತಿತ್ತು. ಆಮೇಲೆ ಇದ್ದಕ್ಕಿದ್ದಂಗೆ ಜ್ವರ ಬಂದು ಹುಷಾರು ತಪ್ಪಿಡ್ತು. ಅಯ್ಯೋ, ಮಗ ಉಳಿಸ್ಕೋಬೇಕು ಅಂದ್ಬಿಟ್ಟು ಓಸಿ ಹಾಸ್ಪಿಟ್ಲಿಗೆ ತಿರ್ಗಿಲ್ಲ, ಏನು ಮಾಡೋ ಜ್ವರ ಹೋಗ್ಲಿಲ್ಲ. ಕೊನೆಗೆ ಹುಷಾರು ತಪ್ಪಿ ಒಂದು 2-3 ತಿಂಗಳು ಗಂಟ್ಲು ಇತ್ತು. ಊಟ ನೀರು ಎಲ್ಲ ಅಂದ್ಬಿಟ್ಟು ಏನು ಇಷ್ಟು ಗಾತ್ರಕ್ಕಾಗಿತ್ತು ಪಾಪ. ಆಮೇಲೆ ತೀರೋಗ್ಬಿಡ್ತು ಕಣ್ರು, ಹಂಗಾಯ್ತು. ಇಲ್ಲಾಂದ್ರೆ ಅವ್ರಿಗೂ ಒಂದು ಹೆಣ್ಣು ಒಂದು ಗಂಡು. ಅಳಿಮಯ್ಯ ಸುಮಾರಾಗಿ ಇದ್ದಾನೆ, ಒಳ್ಳೆನಾ? ಹ್ಞೂ, ಪರವಾಗಿಲ್ಲ. ಅಯ್ಯೋ, ಏನಂದ್ರೆ ಅವ್ರ ಮಟ್ಟಕ್ಕೆ ಅವರೇ. ಈಗ ಅವ್ರಿಗೂ ಎರಡು ಮಕ್ಳವೆ, ಒಂದು ಹೆಣ್ಣು ಒಂದು ಗಂಡು ಮಗಳಿಗೆ. ಅಳಿಮೈನುವೇ ಪರವಾಗಿಲ್ಲ, ಕೊಟ್ಟು ನೋಡ್ಕೊತಾರೆ, ಒಳ್ಳೇನು ಗುಣಮ್ಮನ ಮಗ ಅವನೇ. ಏನಾರೇ ರಾಗಿ ಭತ್ತ ಗಿತ್ತ ಏನಾರು ಬೆಳೆದು ತಂದು ಕೊಡ್ತಾರೆ. ಅಲ್ಲಿ ಮಿಲ್ ಹಾಕ್ಸ್ಬಿಟ್ಟು, ಮಿಲ್ಗೆ ಹಾಕ್ಸ್ಬಿಟ್ಟು ಅಕ್ಕಿನ ತಗೊಬಂದು ತಗೊಬಂದು ಮುಡ್ಬಿಟ್ಟು ಹೋಯ್ತಾರೆ. ಇವಳು ಮಾಡಿದ್ರೆ ಚೆನ್ನಾಗ ಮಾಡಿರ್ತಾನೆ, ಇನ್ನೇನು ಅವಳು ಕೂತ್ಕೊಳ್ಳೋಕಿಲ್ಲ ಅವ್ನು ಗಳಿಗುವೆ. ಕರ್ದಿ ಕರ್ದಿ ಕೆಲ್ಸಕ್ಕೆ ಹೋಯ್ತಾಳೆ. ಹೆಂಗೋ ಕಾಲ ಕಳೀತಾವ್ರೆ ಪಾಪ, ಹೆಂಗೋ ಕಾಲ ಕಳ್ಕೊಂಡು ಹೋಲಿ ಸುಮ್ಕಿರಿ ಅತ್ತಾಗೆ. ನಮ್ಮ ಹೆಣ್ಣು ಬಂದಿದ್ದಂತಲೇ ಎಷ್ಟೊತ್ತಿನಲ್ಲಿ ಹೋದ್ಲು? ಅಯ್ಯೋ, ನೇನೆ ಸಂದೇರಿ ಏನು ಮಾಡಿದ್ರು ಉಳ್ಕೊಳ್ಳಿಲ್ಲ. ಹಂಗುವೆ ನಿಮ್ಮ ಬೀಗರು ಒಸಿ ಹಿಂಸೆ ಮಾಡಲಿಲ್ಲ, ಇರು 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 ಅಂತ ಎಷ್ಟು ಹೇಳಿದ್ರು ಏನತ್ತಾಗೆ ಹಿಡ್ದಾಟನೇ ಮಾಡ್ಬಿಟ್ಲಲ್ಲ, ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು. ಅದೇನೋ ಕಡೆ ಆರ ವ್ಯಾಪಾರಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ಹಂಗೂ ಗಣ್ಣುವೆ ಇರು ಬೇಕಾರೆ ನಾನು ಹೋಗೋ ಐಕ್ಳು ಕಳಿಸ್ತೀನಿ, ಅಳಿಕೆ ಬಂದ್ಬಿಡುವೆ, ಸ್ಕೂಲ್ ಕಳ್ಸೋದು ಬೇಕಾರೆ, ಇಲ್ಲಾಂದ್ರೆ ಮಧ್ಯಾಹ್ನ ಹೊತ್ತಿಗೆ ಬರುವೆ ಅಂತಂತೂ. ಇಲ್ಲ ಇಲ್ಲ ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ಹೊಂಟೆ ಹೋದ್ಲು. ಇಲ್ಲಕ್ಕ ಸುಮ್ಕಿರಿ, ಇವತ್ತು ಯಾರೋ ಗುಂಪಿನಲ್ಲಿ ಸಂಘದಲ್ಲಿ ಎತ್ಕತ್ತಿರಂತೆ, ಸೈನ್ ಹಾಕ್ಬೇಕಂತಲ್ಲ, ಅದಕ್ಕೆ ಉಳ್ಕೊಳಕಿಲ್ಲ ಕಣವ, ಬಂದ್ಬಿಡ್ತೀನಿ ವಾಪಸ್ ಅಂತ ಅಂತಿದ್ಲು. ಹ್ಞೂ, ಹಂಗಂದ್ಲು. ಅತ್ತೆ ಚೆನ್ನಾಗಿದ್ದೀರಾ? ಓ, ಚೆನ್ನಾಗಿದ್ದೇವ. ಅಯ್ಯೋ, ಕೆಂಪೆಗೆ ಕಾಣ್ತಾಳಲ್ಲ ಹಿಂಗೆ ತಲೆ ಬಚ್ಕೊಂಡ್ರೆ ಚೆನ್ನಾಗಿ ಕಾಣ್ತದೆ. ಹಿಂಗೆ ಬಾಚ್ಕೊ, ಹಿಂಗೆ ಲಕ್ಷಣ ಕತೆ ನನ್ನ ಮಗ ಚೆನ್ನಾಗಿ ಕಾಣ್ತದೆ. ಎಷ್ಟು ಹೊತ್ತಲ್ಲಿ ಬಂದ್ರಿ ಅಲ್ಲವ? ಆ ಬಂದು ಸುಮಾರು ಹೊತ್ತಾಯ್ತು ಕಲೆ, ನೀನೇ ತಿತ್ತಿಲ್ವಲ್ಲ? ಇತ್ಕೋಗಿದೆ ಅದು ಚೆನ್ನಾಗಿ ಕರ್ದಿತ್ತು, ಬೋಂಡ ಮಾಡೀನಿ ಅನ್ಬಿಟ್ಟು ಅಪ್ಪ ಬಂದವ್ರೆ ಅಂತೂ ಎದ್ದಲ್ತಾ ಇದೆ, ಏನ್ ಮಾಡ್ರು ಕಳ್ಸ್ಕೊಡ್ನಿಲ್ಲ, ಸಿಕ್ಕಿಲ್ಲ ಹಾಕವ. ಮಗ ಹೋಗು, ನಡಿ. ಏನಾರೇ ಅಪ್ಪನಿಗೆ ಫೋನ್ ಮಾಡಿಲ್ಲ, ಏನಾರು ತಗೊಬರ್. ಅಯ್ಯೋ, ಏನು ಬೇಡ ಸುಮ್ಕಿರಿ, ನಮ್ಮನು ಮಾಡಿದಕನ. ಏನು ಬೇಡ ಸುಮ್ಕಿರಿ, ನಾ ಇವ್ರ ಮನೆ ಮಾಡಿದ್ರಲ್ಲ, ಏ ಮಟನ್ 3 ಕೆಜಿ ಮಟನ್ ತಂದಿನಿ, ನೆನೆ ಗಂಟ್ಲು ಉಂಡಿವಿ ಸುಮ್ಕಿರಿ. ಸರಿ ಕಂತ ಹಾಕಿ. ಓ, ಇದೊಳೆ ಸರಿ, ಹಂಗಾರೆ ಉಣ್ಬೇಡ್ದು ತಿನ್ಬೇಡ್ದು ಅಂತಂದಿದ್ದದ. ಸುಮ್ಕಿರಿ ಬಿಕ್ಕೆಮ್ಮ, ಊಟ ಮಾಡಿವ್ರಂತೆ ಆದಷ್ಟ. ಮಗ ಫೋನ್ ಮಾಡು. ಓ ಅಪ್ಪ ಆಲೆ ತರಕ್ ಹೋಯ್ತು ಕಂತ ಹೋಗು. ಅವರು ಸರಿ ಕಂತ ಬಿಡು, ಆಲೆ ಚಂದವಂಗೆ ಅದಕ್ಕೆ ಬರಕ್ ಬೇಜಾರ್ ಕಣಪ್ಪ. ಯಾಕಂಗಂದಿರಿ? ಯಾಕೆ ನೀವು ಹಂಗೆ ಕಳ್ತೀರಾ ಇತ್ತನೇ?
ನೀವು ಸರಿಯಾಗಿ ಅಂತ ಇದ್ದೀರಿ ಕಣ್ಬಿಕ್ತಮ್ಮ. ನೀವು ಮಾತ್ರ ಅದು ಇದು ಅದು ಇದು ಅಂತ ಬೇಕಾದಂಗೆ ಮಾಡಿಕ್ತಿದ್ದೀರಿ, ನಾವು ಮಾತ್ರ ಮಾಡಂಗಿಲ್ವಾ? ಸರಿಯಾಗಿ ಹೇಳ್ತಾ ಇದ್ದೀರಿ ನೀವೇ. ಕಷ್ಟ ನೋಡಕ್ ಬಂದ್ಬಿಟ್ಟು ಇಲ್ಲಿ ಬಾಣ ಸುಣ್ಕ ಕುತ್ಕೊಂಡಾರ. ಏನ್ ಕಷ್ಟ ಸುಮ್ಕಿರಿ, ಚೆನ್ನಾಗ ಅವ್ರೆ ಕತೆ ಏನಿಲ್ಲ, ಹುಷಾರಾಗ ಅವ್ರೆ ಕಣ. ಯಾವಾಗ ಬರಕ್ ಹೇಳಿದ್ರಂತ ಡಾಕ್ಟ್ರು, ಇನ್ನೊಂದು ವಾರಕ್ಕೆ ಹೋಗಿ ತೋರ್ಸ್ಕೊ ಬರ್ಬೇಕಂತೆ. ಅದಕ್ಕೆ ಹಿರಿ ಅಚ್ಚುಕಟ್ಟಾಗಿ ಇನ್ನೂ ಒಂದು ತಿಂಗಳು 2 ತಿಂಗಳು ಅಂದಿವಿ. ಅದೇ ಹೋಯ್ತೀನಿ ಹೋಯ್ತೀನಿ ಅಂತಾರಲ್ಲ ಸಾವಿತ್ರಕ್ಕ. ಹಾಗೆ ಅವನು ಆ ಮುಖ ಎಲ್ಲೂ ಉಳ್ಕೊಳಕಿಲ್ಲ, ಇಲ್ಲೇ ವಾಸಿ. ಈಗ ಇಷ್ಟು ದಿವಸ ಉಳ್ಕೊಂಡಿರೋದು ಇಲ್ಲೇ ಹೆಚ್ಚು. ನಮ್ಮ ಪದ್ಮ ಹಂಗಂತಿದ್ಲು, ಪರವಾಗಿಲ್ಲ ಅಣ್ಣ ಉಳ್ಕೊಬಿಟ್ಟಾನೆ, ಅಚ್ಚುಕಟ್ಟಾಗಿ ನೋಡ್ಕೊತಾವ್ರೆ ಅತ್ತೆಯವರು, ಅದಕ್ಕೆ ಉಳ್ಕೊಂಡಿರೋದು ಕಣವ, ಇಲ್ಲಾಂದ್ರೆ ಇರ್ತಿದ್ದಿಲ್ಲ ಅಣ್ಣ ಅಂತ ಅಂತ ಕುಂತಿದ್ಲು. ಅಯ್ಯೋ ಏನ್ ಚಂದ, ಬನ್ನಿ ಕುತ್ಕೊಳ್ಳಿ, ಮಾತಾಡ್ತೀರಿ. ಕಾಪಿನಾರು ಕಾಯ್ಸ್ಕೊ ಬರ್ತೀನಿ. ಅಯ್ಯೋ ಬವ್ವ, ಈ ಬಿಸಿಲಲ್ಲಿ ಅಂತ ಕಾಪಿ ಬಾ ಗೋಣೆ ಮಗ ಮಡ್ಗೋಣೆ, ಹಾಲು ಹೆಚ್ಚಾಗ್ಬಿಟ್ಟು ಚೆನ್ನಾಗಿ ಮಡ್ಗನೆ. ಸರಿ ಕಣವ, ಆಯ್ತು. ಇನ್ನೇನ್ರ ಅಣ್ಣದಿರ್ ಕರ್ಕ ಬರೀವ್ರಿ. ಯಾವ ಅಣ್ಣವ ನಿಮ್ಮ ಅಣ್ಣನ ಬನ್ನಿ ಹೋಗದ ಅಂದ್ರೆ ನಾಳೆಗ್ ಬರ್ತೀನಿ ಅಂದವ್ರೆ. ಬರ್ಲಿ ಸುಮ್ಕಿರಿ, ಬರ್ಲಂತೆ. ಅವ ಅಪ್ಪಂಗೆ ಫೋನ್ ಮಾಡ್ಬಿಟ್ಟು ಶುಂಠಿನ ಸಾಂಬಾರ್ ಸೊಪ್ಪು ತರ ಕೇಳು. ಹ್ಞೂ ಮಾಡ್ತೀನಿ ತಾಡೆ ಮಗ. ಅಲ್ಲ.
ಹೇಳಮಿ.
ಎಲ್ಲಿದ್ದೀರಿ?
ಹೇಳು.
ಎಲ್ಲಿದ್ದೀರಿ? ಚೆನ್ನಾಗಿ ಮನೆ ತವಿದಿರೋ, ಅಂಗಡಿ ತವಿದಿರೋ?
ಈಗ ತಿಂದಾಯ್ತು ಬೋಡವ, ಅಂಗಡಿ ತಗೊಂಡು ಓಡ್ ಬರ್ತೀನಿ ಅಂತ ಅದೇನೋ ಬಾಡ್ತಾರ ಕೇಳಿದ್ಲಲ್ಲ.
ಮರಿ ಬರ್ ತಕ ಬನ್ನಿ.
ನೋಡ್ತೀನಿ ತಾಡು, ಸಿಕ್ಕದೆ ಹೆಂಗೆ ಅಂತ.
ಸರಿ ಸಿಕ್ಕುರ್ ತಕ ಬನ್ನಿ, ಮಟನ್ನೇ 2 ಕೆಜಿ ತಕ ಬನ್ನಿ. ಅಯ್ಯೋ ಏನ್ ಮಾಡಕ್ಕೆ 2 ಕೆಜಿ? ನೀವು ಸರಿ ಬಿಡಿ, ಕೋಳಿ ಗಿಳಿ ಬರ್ತಾರ ಕೇಳಿ. ಏನ್ ಮಟನ್ ಏನು ಹೊಸಿ ರೈಟ್ ಆಗಿರ್ತದ, 650 ರೂಪಾಯಿ ಬಿದ್ದು ಕೂತದೆ. ಸುಮ್ಕಿರಿ, ಅದೇನು ಕೋಳಿ ಬರ್ತಿದ್ದೀರಿ ಅದಕ್ಕೆ? ತಗ ಬನ್ನಿ, 2 ಕೆಜಿಯ ತಕ ಬನ್ನಿ.
ಏ ಕೈ ಗಿಮು ಕತ್ತರಿಸ್ಬೇಕಾ?
ಕೈ ಮುಕ್ಕೆ ಹಂಗಾರೆ 1 ಕೆಜಿ ಕೈ ಮುಕ್ಕ ಹತ್ರಸಿಸಿ 1 ಕೆಜಿ ಹಂಗೆ ಮಟನ್ ತಗೊಳ್ಳಿ, ಮಿಕ್ಸ್ ಮಾಡ್ಬಿಟ್ಟು ಎಣ್ಣೆ ಮಾಡಿದ್ರೆ ಸರಿ ಆಯ್ತದೆ.
ಹ್ಞೂ ಸರಿ ಆಯಿತು ಬಿಡು, ಆಯಿತು ಆಯಿತು ಬಿಡ್ಲೆ.
ಅದಕ್ಕೆ ಹಂಗೆ ಚಕ್ಕೆನೂ ಸಾಂಬಾರ್ ಸೊಪ್ಪು ತಂದ್ಬಿಡಿ.
ಓ ತತ್ತೀನಿ ತತ್ತೀನಿ. ಬೀಗ್ತಿ ಅಮ್ಮರ್ಗೆ ಏನಾದ್ರು ಮಾಡ್ಕೊಡಿವ್ರಿ ಈಗ, ಬೋಡ ಗಿಡ ಮಾಡ್ಕೊಡಿವ್ರಲೆ, ಚೆನ್ನಾಗ ಕೊಡ್ನಿಲ್ವಾ?
ಅಯ್ಯೋ ಹೋಗಿ, ಎಷ್ಟು ಗಾತ್ರಕ್ಕೆ ಕಾಲ್ಸ್ಕೊಂಡು ಕುಂತಿತ್ತು ಪಾಪ ಅರ್ಧ ಕೆಜಿಯ. ಇನ್ನು ನೀವು ನಾನು ಗಂಗೆ ಎಲ್ಲ ತಿಂದೀವಿ, ತಿರ್ಗಾ ಮನೆಗೂ ತಂದು ಕೊಡಾಕ್ ಬತ್ತು ಹಂಗುವೆ ಒಂದು ಹೊತ್ತು ಹಾಕ್ಬಿಟ್ಟು ಬೇಡಕತ್ ಮುಡಿಕೊಂಡ್ ತಿನ್ರಕ್ಕ, ನಿಮಗೆ ಬೇಡವಾ ಅಂದ್ಬಿಟ್ಟು ಬಂದೆ ಕಣ.
ಸರಿ ಸರಿ ಕಲೆ ಆಯಿತು. ಹ್ಞೂ ಸರಿ ಬತ್ತೀನಿ ತಾಡು ಮತ್ತೆ.
ಹ್ಞೂ ಸರಿ ಆಯ್ತು ಬನ್ರಿ, ತಕ ಬನ್ನಿ ತಕ ಬನ್ನಿ.
ಹ್ಞೂ ಸರಿ, ಇನ್ನೇನು ಎಣ್ಣೆ ಗಿಣ್ಣೆ ಎಲ್ಲ ಇದ್ದದ? ಆಮೇಲೆ 16 ಸತಿ ಸುತ್ತಿಸ್ಬೇಡಕನವ ನನಗೆ ಆಯ್ಕಿರ ನಡಿಯೋಕೆ. ಏನೇನು ಬೇಕು ಒಂದೇ ಸತಿ ಹೇಳ್ಬಿಡು.
ಇನ್ನೇನು ಬೇಡಕನ ತಕ ಬನ್ನಿ.
ಹ್ಞೂ ಸರಿ ಆಯಿತು, ಬರ್ತೀನಿ ಬಿಡು. ಕಡಲೆ ಗಿಡ್ಲೆ?
ಓ ಅದಕ್ಕೆ ಅಂತಾನೆ ಈ ಕೈ ಮುಖೆ ಕಡ್ಲೆ ಮನೇಲಿ ಹೊಸಿ ಎಲ್ಲ ಸಾಕಾಕಿಲ್ಲ, ಒಂದು ಅರ್ಧ ಕೆಜಿ ಕಡ್ಲೆ, ಆಮೇಲೆ ಮೊಟ್ಟೆ ಬೇಕಲ್ಲ ಒಂದು ನಾಲ್ಕು ಮೊಟ್ಟೆ, ಇನ್ನೆಲ್ಲ ಅದನು ಅದೇ ಹಸಿ ಶುಂಠಿ ಸಾಂಬಾರು ಸೊಪ್ಪು ಇಷ್ಟು ತಕ ಬನ್ನಿ, ಇನ್ನೆಲ್ಲ ಅದೇ ಕತೆ.
ಇಷ್ಟು ತಗೊಬನ್ನಿ ಇಷ್ಟು ತಗೊಬನ್ನಿ ಅಂತ ಗಳ್ಗಳ್ಗೂ ಹೇಳು, ಒಂದು ಸತಿ ಹೇಳ್ಬೇಡ ನೀನು.
ಅಯ್ಯೋ ತಕಬ ಮರೆಯ, ನೀನೇ ನಿಂಗೆ ನೀನು ಆಯ್ತು ಬರೀ ಕಾಯ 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 ಅನ್ನೋದೇ ನೀನು ಅತ್ತಗೆ.
ಮಡ್ಗಮಿ ಮಡ್ಗು.
ಅಯ್ಯೋ ಶಿವ, ನಿಮ್ ಬೀಗರ ಕೈಲಿ ನನಗೆ ಹೊಡೆದಾಡಕ ಆಯ್ಕಿಲ್ಲ ಕಣ್ ಬಿತ್ತೇಮ. ಅಯ್ಯೋ ಇದ್ದಿದೆ ಅಲ್ವಾ ಹಾಕಿ, ಅವಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಅಣ್ಣ ಬಂದಿತ್ತಿಲ್ ಬಂಗಾರೆ? ಇಲ್ಲ ಕಣ್ ಬಿತ್ತೇಮ, ಬಂದಿತ್ತಿಲ್ಲ. ಹೊಸ ತಗೊಂಡವ್ರಲ್ಲ ಅಲ್ಲ ಸಮೇತದೇ ಆಯ್ತದೆ. ಅದೇ ಸುಮಾರು ದಿವಸ ಆಯ್ತು ಕಂಡ್ರೆ ನೋಡಿ, ಫೋನ್ ಗೀನ್ ಮಾಡ್ರೆ ಬರಕ್ಕೆ ಹೇಳಿ ಹೇಳಕ್ಕಾಯ್ತದ ಹಾಕಿ. ನಮ್ಮಣ್ಣು ಸುಮಾರು ದಿವಸ ಆಯ್ತಪ್ಪ ಬಂದು, ಒಂದು ವಾರ ಮಾತ್ರ ಕದ್ಲಂಗಿಲ್ಲ ಹೇಳ್ಬಿಡ್ತೀನಿ. ಈಗ ಏನು ಕೆಲಸ ಇಲ್ಲ ನನಗೂ, ಇರಿ ಸುಮ್ಮನೆ. ವಾರವ ಒಂದು 6 ಗಂಟೆ ಇರಕ್ಕಾಗದ ಬಿತ್ತೇಮ. ಹ್ಞೂ 6 ಗಂಟೆ ಕುತ್ಕೊಂಡ್ರೆ ಆಯ್ತು. ಅಯ್ಯ ಸುಮ್ ಕುತ್ಕೊಳ್ಳಿ, ಹೋಗ್ಬೇಡಿ ಕಣ್ ಬಿತ್ತೇಮ, ಇರಿ, ಬೇಜಾರಾಯ್ತದೆ. ಅಲ್ಲ ಕಣ್ರು ಒಂದ್ ದಿವಸ ಗೊತ್ತಾಯ್ತಾ ಏನಕ್ಕ?
ಚಿನ್ನು ಮದುವೆ ಮಾಡ್ಕೊಂಡ್ಲಂತಲ್ಲ, ಏನ ಏನು ಹೇಳ್ತಿದ್ಯಾಕ? ಹ್ಞೂ, ವಿಕಿಗೂ ಅವಳಿಗೂ ಮದುವೆ ಆಯ್ತಂತೆ. ಹಾಂ, ಅಲ್ಲ ಕನಕ, ಏನು ಮಾನ ಮರೋದಿ ಬೇಡವಕ್ಕ ಮುಂದೆ? ಓಕೆ ಓಕೆ, ಈಗ ಮದುವೆ ಬೇಕಾಗಿತ್ತಾ ನನ್ನ ಮಗನಿಗೆ? ಇದು ಸೇರಿ ಮೂರನೇದಾಗ ಹೋಯ್ತದ ಮದುವೆ. ಅವ್ನ ಬಾಯಲ್ಲಿ ಮುನ್ನಾಕ ಇಷ್ಟ ಕಾಣ್ತಿಲ್ಲ, ಅದನ್ನೇ ಹೇಳ್ತಾ ಕುಂತಿದ್ಲು. ಆ ಕೆಲಸವ ಮಾಡೋದು ಆ ಮುಂಡೆಯಿಂದ ನಮ್ಮ ಮಾನ ಮರುವುದೆಲ್ಲ ಹೋಯ್ತು ಕನಕ. ಅವು ಮುಂಡೆ ಮಾನ ಬುದ್ಧಿ ಕಳಿತಿದ್ಲು ಅವಳು. ಆ ಬುದ್ಧಿ ತಿತ್ತಿಲ್ಲ, ಇರೋದು ಮಾತಾಡಬೇಕು. ಮಗಳು ಎಲ್ಲ ಬುದ್ಧಿನೂ ಕಲ್ತ್ಕೊಬಿಟ್ಲು ಕನಕ. ಎಲ್ಲ ಬುದ್ಧಿನೂ ಕಲ್ತ್ಕೊಂಡು ಇವತ್ತು ನಮ್ಮನೆ ಹಾಳು ಮಾಡಿ ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಲು ಕನಕ. ದರದ್ರ ಗುಡ್ಸಟಿ ಭಾಳ ಅನ್ಯಾಯ ಮೋಸ ಮಾಡ್ಬಿಟ್ಲು ಕನಕ. ನನ್ನ ಮಗನಿಗೆ ಸಿಕ್ಕಿಲ್ಲ ಬಿತ್ತೇಮ. ಹಂಗನ್ಬೇಡಿ, ಹಂಗನ್ಬೇಡಿ, ಬೇಜಾರು ಮಾಡ್ಕೊತಾರ ಅವನಿಗಂದ್ರೆ. ಇನ್ನೂ ಹುಷಾರ್ ತಪ್ಪು ಕುಂತಾನೆ, ಯತ್ನೆ ಮಾಡ್ಬಿಡ್ತಾನೆ. ಏನು ಗಂಗೆ ಹೋಗನ್ನಿ ಹೇಳ್ಬೇಡ ಅಂತ ಹೇಳಿದ್ರೆ ಇನ್ನು ಅದೇ ಒಂದು ಯತ್ನೆ ಆಗೋಯ್ತಾ ಅವನಿಗೆ. ಭಾಳ ಟೆನ್ಷನ್ ಮಾಡ್ಕೊಬಿಟ್ಟಕನ್ ಬಿತ್ತೇಮ. ಹಿಂಗಾಗೋಯ್ತಾರೆ, ಹಿಂಗೆ ಮಾನವ ಓದಿ ಕಳೆದ್ಬಿಟ್ಲಲ್ಲ ಅಂದ್ಬಿಟ್ಟು ಅದೇ ಯತ್ನೆಗೆ ಅವ್ನಿಗೆ ಹಿಂಗೆ ಹುಷಾರ್ ತಪ್ಪಿದ್ದು. ಇಲ್ಲಾಂದ್ರೆ ಹುಷಾರ್ ತಪ್ಪಿದ್ದಿಲ್ಲ ಅವನು. ಅದೇ ಯತ್ನೆ ಮಾಡ್ಕೊಂಡು ಹಿಂಗಾಗಿದ್ದು. ಹೇಳ್ಬೇಡಿ ನೀವು. ಇಲ್ಲಕ್ಕ, ಸುಮ್ಕಿರಿ, ನಾನೇ ಕೇಳಕ್ಕೆ ಹೋಗನೆ, ನಂಗೆ ಗೊತ್ತಾಯ್ಕಿಲ್ವಾ? ಗಂಗೆಗೆ ಹೋಗಿ ಅಂದಿನಿ ಹೇಳ್ಬೇಡ ಅಂತ. ಆಮೇಲೆ ತಿರ್ಗಾ ಹುಷಾರ್ ತಪ್ಪುರು ಏನು ಮಾಡೋದು? ಕಾಂದವ್ರಂಗೆ ಸುಮ್ಮನಿರ್ ಮಗ ಅಂತಂದೆ. ಚೆನ್ನಾಗಿ ಹಂಗಂದ್ಲು. ಈಗ ಅದಕ್ಕೆ ಇಷ್ಟು ಕಂಟ್ಲು ಅದನ್ನೇ ಮಾತಾಡ್ಕೊಂಡು ಕುಂತಿದ್ದು. ಈ ಥರ ಮಾಡಿದ್ಲಲ್ಲ, ಈ ಕೆಲಸವ ಸರಿಯಾ, ಈ ಬುದ್ಧಿ ಕಲ್ತವಳಲ್ಲ ಅನ್ಕೊಂಡು ಏನು ಒಸಿ ಇದು ಮಾಡ್ತಿದ್ದಿಲ್ಲ ಪಾಪ ವಾಕ್ನುವೆ. ಅಯ್ಯೋ, ನಮ್ಮನ್ನ ಮಾನ ಮರೋದಿ ಕಳಿಸ್ಬಿಟ್ಲು ಕನಕ ಮುಂಡೆ, ದರದ್ರ ಮುಂಡೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.